Kittandur ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕು ವಡಗೂರು ವಿ ಎಸ್ ಎಸ್ ಎನ್ ಸೊಸೈಟಿ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಸದಸ್ಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಯಗಳಿಸಿದ್ದು ನಗೆ ಬೀರಿದ್ದಾರೆ. ಈ ಸಂದರ್ಭದಲ್ಲಿ ಜೆಡಿಎಸ್ ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಟಿಎಪಿಸಿಎಂಎಸ್ನ ಅಧ್ಯಕ್ಷರು ಆದ ವಡಗೂರು ರಾಮು, ಎಂಪಿಸಿಎಸ್ ಜಿಲ್ಲಾ ಅಧ್ಯಕ್ಷರುಗಳ ಸಂಘದ ಎಂಪಿಸಿಎಸ್ ಅಧ್ಯಕ್ಷರುಗಳ ಕೋಲಾರ ಜಿಲ್ಲಾ ಸಂಘದ ಅಧ್ಯಕ್ಷರಾದ ವಿಟಪನಹಳ್ಳಿ ವೆಂಕಟೇಶ್, ಬಿಜೆಪಿ ಮುಖಂಡರಾದ ನಾರಾಯಣಗೌಡ, ನಡಪಳ್ಳಿ ಕೃಷ್ಣಮೂರ್ತಿ ಮುಂತಾದ ಮುಖಂಡರುಗಳು ಮಾತನಾಡಿದರು. Kittandur Venkataram, Punch T V news, Kolar.
ಪ್ರಮುಖವಾಗಿ ಎಲ್ಲ ಕೂಡ ಅಧ್ಯಕ್ಷರು ಆದಮೇಲೆ ಈ ಒಂದು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ತಾ, ಮತ್ತು ನಮ್ಮ ಕೆಂಬೋಡಿ ನಾರಾಯಣಗೌಡರು ಆಗ್ಬೋದು, ಮತ್ತು ನಮ್ಮ ಮಲ್ಲೇಶ್ ಬಾಬು ಎಂ ಪಿ ಅವರು, ಎಂ ಪಿ ಸಾಹೇಬರಾದ ಮಲ್ಲೇಶ್ ಬಾಬು ಅವರ ನೇತೃತ್ವದಲ್ಲಿ ಮೊನ್ನೆಲ್ಲ ಕೂಡ ಸೇರಿ ಅಲ್ಲೇ ಇನಾಮ್ನೆಸ್ ಮಾಡಿ ಎಲ್ಲ ಕೂಡ ಮಾತಾಡಿದ್ದೀವಿ. ಅದೆಲ್ಲ ಕೂಡ ಈಗ ಸ ಸುಸೂತ್ರವಾಗಿ ಈಗ ನಡೆಯಿತು ಅಂತ ಹೇಳ್ತಾ.
ಏನು ಇವತ್ತು ಉತ್ತೂರು ಹೋಬಳಿ ರೇಷ್ಮೆ ಬೆಳೆಗಾರ ರೈತ ಸೇವಾ ಸಹಕಾರ ಸಂಘದ ಚುನಾವಣೆಯ ಪ್ರಯುಕ್ತ ಮೊನ್ನೆ ಮೂವತ್ತನೇ ತಾರೀಕು ನಾವು ಪ್ರೆಸ್ ಮೀಟ್ ಮಾಡಿದ್ರಿ. ಅದ್ರ ಮೊದಲನೇ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಜನಪ್ರಿಯ ಸಂಸದರಾದಂಥ ಮಲ್ಲೇಶ್ ಬಾಬು ಅವರ ಮನೆ ಹತ್ರ ಕೂತು ನಮ್ಮ ಪಕ್ಷದವರೇ ಆದಂಥ ಟಿ ಜಿ ಬೈರೇಗೌಡ, ನಾರಾಯಣ ಸ್ವಾಮಿ ಮತ್ತು ಮಂಜುನಾಥ್, ಸುರೇಶ್ ಅವರು ಕಾರಣಾಂತರದಿಂದ ಕಣದಲ್ಲಿದ್ದರು. ಅವ್ರನ್ನ ನಾವು ಹಿಂಪಡೆದು ಪ್ರೆಸ್ ಮೀಟ್ ಮಾಡಿ ಹಿಂಪಡೆಯುವಂಥ ಕೆಲಸ ಮಾಡಿದ್ರಿ. ಅದೇ ರೀತಿ ಇವತ್ತು ನಮ್ಮದು ಕೂಡ ಚುನಾವಣೆಯಲ್ಲಿ ಏನು ಯಾರು ನಮ್ಮ ಉತ್ತೂರು ಹೋಬಳಿ ಎಲ್ಲ ಪ್ರಮುಖರು ಸೇರಿ ಇನಾಮಿನೇಸ್ ಮಾಡಿದ್ರು, ಅವ್ರದ್ದೇ ಇವತ್ತು ಚುನಾವಣೆಯಲ್ಲೂ ಕೂಡ ಜಯಶೀಲರಾಗಿ ಆಗಿದ್ದಾರೆ. ಅದೇ ರೀತಿ ಇವತ್ತು ಎನ್ ಡಿ ಎ ಏನು ನಾವು ಇವತ್ತು ಪುತ್ತೂರು ಹೋಬಳಿನಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದೇ ವೇದಿಕೆಯಲ್ಲಿದ್ದು ಸೀಟುಗಳು ಕೂಡ ಹೆಚ್ಚಾಗಿದೆ. ಅದೇ ಕೂಡ ನಮ್ಮ ಹಿರಿಯರಾದಂಥ ನಾರಾಯಣಗೌಡರು ಇವತ್ತಿದ್ದಾರೆ. ಅವರ ಒಂದು ಸಹಯೋಗದಲ್ಲಿ ಅದೇ ರೀತಿ ನಮ್ಮ ರಮೇಶ್ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು ಅವರು ಇದ್ದಾರೆ. ಇವರೆಲ್ಲ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ತಂಬಳ್ಳಿ ಮುನಿಯಪ್ಪನವರು ನಮ್ಮ ಜೊತೆಯಲ್ಲಿದ್ದಾರೆ. ಇನ್ನು ಎಲ್ಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಖಂಡರು ಎಲ್ಲರೂ ನಾವು ಜೊತೆಯಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ಥರ ಹೋಗಿ ನಾವೆಲ್ಲ ಒಂದು ಚುನಾವಣೆಗಳಲ್ಲೂ ಎಲ್ಲ ಪ ಎಲ್ಲ ಚುನಾವಣೆಗಳಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಜೊತೆಯಲ್ಲಿ ಹೋಗಿ ನಮ್ಮ ಒಂದು ಶಕ್ತಿಯನ್ನು ಮುನ್ನಡೆಸಿರಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮೈತ್ರಿಕೂಟ ಎಂಟೈರ್ ಜಿಲ್ಲಾದ್ಯಂತ ಕೋಲಾರ ತಾಲೂಕು ಇರ್ಬೋದು, ಉತ್ತೂರು ಹೋಬಳಿ ಇರ್ಬೋದು, ಏನು ಕುಮಾರಸ್ವಾಮಿ ಮೋದಿ ಏನು ಎನ್ ಡಿ ಎ ಒಕ್ಕೂಟ ಮಾಡ್ಯವರು ಅದ್ರ ಪ್ರಕಾರ ನಾವು ನಡ್ಕೊಂಡಿದ್ವಿ. ಇವತ್ತು ಏನು ಅಂದ್ಕೊಂಡಿದ್ವಿ ಅದ್ರ ಪ್ರಕಾರ ಬಂದಿದೆ. ಇನ್ನು ಮುಂದೆ ಕೂಡ ಎ ಪಿ ಎಮ್ ಸಿ ಆಗ್ಬೋದು, ತಾಲೂಕು ಪಂಚಾಯತಿ ಆಗ್ಬೋದು, ಜಿಲ್ಲಾ ಪಂಚಾಯತಿ ಆಗ್ಬೋದು, ಎಲ್ಲ ಎಲೆಕ್ಷನ್ ಚುನಾವಣೆಯಲ್ಲಿ ಇದೇ ರೀತಿ ನಡೆಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ನಮ್ಮ ಭಾವನೆ.
ಯುವಕನಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ ಚಿರಋಣಿ ಆಗಿರ್ತೀನಿ ನಾನು. ಸೊಸೈಟಿಯಲ್ಲಿ ಶೇರ್ ಕಟ್ಟೋದಾಗಲಿ, ಸಾಲ ಕೊಟ್ಟ ಕೊಡೋದಾಗಲಿ ಅದಕ್ಕೆ ಮೊದಲನೇ ಆದ್ಯತೆ ಕೊಡ್ತೀನಿ.
ಎಲ್ಲರ ಜೊತೆ ಹೊಂದಾಣಿಕೆಯಿಂದ ಹೋಗ್ತೀನಿ. ಒಂದು ಅವಕಾಶ ಕೊಟ್ಟಿದ್ದಾರೆ, ಸದುಪಯೋಗ ಮಾಡ್ಕೊತೀನಿ.
ಸೊ ನೀವು ಯೂತ್ ಅನ್ನು ಮೊದಲೇ ಹೇಳಿದ್ರಿ.
ಹಾಂ.
ನಮ್ಮ ವ್ಯವಸಾಯಗಾರರಲ್ಲಿ ಯೂತ್ಸ್ ತುಂಬ ಜನ ವ್ಯವಸಾಯ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಅಂಥವ್ರಿಗೊಂದು ಕಿವಿ ಮಾತು.
ವ್ಯವಸಾಯನೇ ಈಗ ಮೊದಲನೇ ಆದ್ಯತೆ ಕೊಡಬೇಕಂತೇಳಿ ಯುವಕರಲ್ಲಿ ಮನವಿ ಮಾಡ್ಕೊತೀನಿ. ಎಜುಕೇಷನ್ ಮಾಡ್ತಾ ಇದ್ದಾರೆ, ಎಜುಕೇಷನ್ ಯಾವುದು ಸಕ್ಸಸ್ ಆಗ್ತಾ ಇಲ್ಲ. ಓದ್ಕೊತಾ ಇದ್ದಾರೆ, ಜಾಬ್ ಸಿಗ್ತಾ ಇಲ್ಲ. ವ್ಯವಸಾಯ ನಂಬ್ತಾ ಇದೆ, ನಂಬಿದರೆ ಕೈ ಬಿಡೋದಿಲ್ಲ.
ಎಲ್ಲರೂ.
ಆ ವ್ಯವಸಾಯ ಕಡೆ ಗಮನ ಕೊಡಿ.